ಹಿಂದೂ ಸಂಗಮ ಆಯೋಜನಾ ಸಮಿತಿ ವತಿಯಿಂದ ಶನಿವಾರ ಮಡಿಕೇರಿಯಲ್ಲಿ ನಡೆದ ವಿರಾಟ ಹಿಂದೂ ಸಂಗಮ ಕಾರ್ಯಕ್ರಮವು ವೈಭವೋಪೇತ ಮೆರವಣಿಗೆಗೆ ಸಾಕ್ಷಿಯಾಯಿತು. ನಾವೆಲ್ಲ ಹಿಂದೂ ಒಂದು ಎಂಬ ಘೋಷಣೆಯನ್ನು ಕಾರ್ಯಕರ್ತರು ಮೊಳಗಿಸಿದ್ರು. ನಗರದ ನಾಲ್ಕು ಕಡೆಗಳಿಂದಲೂ ಏಕಕಾಲಕ್ಕೆ ಮೆರವಣಿಗೆ ಹೊರಟ ಅಭಿಮನ್ಯು, ಛತ್ರಪತಿ, ಅಶ್ವಿನಿ ಹಾಗೂ ಸಮರ್ಥ ತಂಡದ ಕಾರ್ಯಕರ್ತರು ಹಳೆಯ ಖಾಸಗಿ ಬಸ್ ನಿಲ್ದಾಣದ ಅಜಮಾಡ ಬಿ ದೇವಯ್ಯ ವೃತ್ತದ ಬಳಿ ಒಂದಾದರು. ನಂತರ ಎಲ್ಲರೂ ಒಟ್ಟಾಗಿ ಸಾಲಿನಲ್ಲಿ ಗಾಂಧಿ ಮೈದಾನದತ್ತ ಹೆಜ್ಜೆ ಹಾಕಿದ್ರು. ಮೆರವಣಿಗೆಯುದ್ದಕ್ಕೂ ಭಾಗವಹಿಸಿದ್ದ ಎಲ್ಲರೂ ಕೇಸರಿ ಧ್ವಜಗಳನ್ನು ಹಿಡಿದಿದ್ದರು. ಕೇಸರಿ ಶಾಲು, ರುಮಾಲು ತೊಟ್ಟಿದ್ದರು. ಜೈ ಶ್ರೀರಾಮ್, ಜೈ ಹನುಮಾನ್ ಘೋಷಣೆಗಳನ್ನು ಮೊಳಗಿಸಿದ್ರು. ಚಂಡೆ, ಡೊಳ್ಳು ಕುಣಿತ ಸೇರಿದಂತೆ ಅನೇಕ ಬಗೆಯ ವಾದ್ಯಗಳು ಮೆರವಣಿಗೆಗೆ ಹಿನ್ನೆಲೆಯ ಧ್ವನಿಯಾದವು. ಈ ವಾದ್ಯಕ್ಕೆ ತಕ್ಕಂತೆ ಮಕ್ಕಳಾದಿಯಾಗಿ ಹಿರಿಯರು ಕುಣಿತ ಭಜನೆ ನಡೆಸಿದರು. ಮೆರವಣಿಗೆಯಲ್ಲಿ ಬೃಹತ್ ಕೇಸರಿ ಧ್ವಜ, ಹುಲಿವೇಷ ಸೇರಿದಂತೆ ಹಲವು ಕಲಾ ತಂಡಗಳಿದ್ದವು. ಜೊತೆಗೆ ರಾಮ, ಸೀತೆ, ಆಂಜನೇಯ ಮೂರ್ತಿಗಳನ್ನು ಹೊತ್ತ ಸ್ತಬ್ಧ ಚಿತ್ರಗಳು ಮೆರವಣಿಗೆಯ ಮೆರುಗು ಹೆಚ್ಚಿಸಿದವು. ಮಕ್ಕಳು ಹಲವು ಹೋರಾಟಗಾರರ ವೇಷ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಗಾಂಧಿ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ಪ್ರಗತಿಪರ ಕೃಷಿಕ ಶಿವಪ್ರಸಾದ್ ಮಲೆಬೆಟ್ಟು, ನಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ಕೊಳೆಯನ್ನು ತೊಳೆದುಕೊಳ್ಳಬೇಕು, ಎಲ್ಲಾ ಭೇದಗಳನ್ನು ಮರೆತು ಹಿಂದೂಗಳೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕೆಂದು ಕರೆ ನೀಡಿದರು. ಈ ದೇಶ ಕೇವಲ ಸಾಂಸ್ಕೃತಿಕವಾಗಿ ಮಾತ್ರ ವೈವಿಧ್ಯತೆಯನ್ನು, ಶ್ರೇಷ್ಠತೆಯನ್ನು ಹೊಂದಿಲ್ಲ, ಬದಲಿಗೆ ಭೌಗೋಳಿಕವಾಗಿಯೂ ಶ್ರೇಷ್ಠತೆಯನ್ನು ಹೊಂದಿದೆ. ಜಗತ್ತಿನಲ್ಲಿರುವ ಎಲ್ಲವೂ ನಮ್ಮ ದೇಶದಲ್ಲಿದೆ ಎಂದರು.
ಯಾಕೆ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬರ್ತದೆ. ತುಂಬ ಬಾರಿ ನಾವು ಗಣೇಶೋತ್ಸವ, ದಸರಾ ಕಾರ್ಯಕ್ರಮಗಳು, ಜಾತ್ರೆಗಳು, ಸಂಭ್ರಮಗಳು, ಹಿಂದೂ ಸಮಾಜದಲ್ಲಿ ಈ ಸಮಾವೇಶಗಳು ಪ್ರತಿಯೊಂದು ಬಾರಿ ನಡೀತಾನೆ ಇರ್ತದೆ. ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಈ ರೀತಿಯ ಧಾರ್ಮಿಕ ಸಭೆ ಇಡಬೇಕು? ಸುಮಾರು ನೂರ ನಲವತ್ತು ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ನನ್ನಂಥವನ್ನ ಅಥವಾ ಯಾರಾದರೂ ಈ ರೀತಿ ನಾಲ್ಕು ಕಾರ್ಯಕ್ರಮದಲ್ಲಿ ಕೂಡ ಯಾಕೆ ಬೌದ್ಧಿಕಿಗೆ ಅವರನ್ನು ಕರೆದು ಮಾತಾಡಿಸಬೇಕು ಅನ್ನುವಂಥ ಪ್ರಶ್ನೆ ತುಂಬ ಬಾರಿ ನಮಗೆಲ್ಲರಿಗೂ ಕೂಡ ಕಾಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನಾವೆಲ್ಲರೂ ಕೂಡ ಪ್ರತಿಯೊಂದು ಬೇರೆ ಬೇರೆ ಜನಜಾತಿಯ ಬೇರೆ ಬೇರೆ ಪಂಥಗಳು, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಹೊಂದಿರುವಂತಹ ಹಿಂದೂ ಸಮಾಜ. ನಾವು ಆಚರಣೆ ಮಾಡುವಂತಹ ಪದ್ಧತಿಗಳು ಬೇರೆ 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 ರೀತಿಯಲ್ಲಿ ಇರ್ತದೆ ಎಲ್ಲ ಕಡೆಯಲ್ಲೂ ಕೂಡ. ಆದರೆ ನಾವೆಲ್ಲರೂ ಕೂಡ ಒಟ್ಟು ಸೇರಿದಾಗ ಜೋರಾಗಿ ಘೋಷಣೆ ಆಗುವಂಥದ್ದು ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದು. ಯಾಕೆ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಯನ್ನು ಹಾಕಬೇಕು ಅನ್ನುವಂಥ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬಂದಾಗ, ಭಾರತ ಮಾತೆ ಇದ್ರೆ ಮಾತ್ರ ನಮ್ಮ ಉಳಿದೆಲ್ಲ ಪೂಜಾ ಪದ್ಧತಿಗಳು, ಎಲ್ಲ ದೇವದೇವರುಗಳು, ಎಲ್ಲ ಸಾಮಾಜಿಕವಾಗಿರುವಂಥ ಚಟುವಟಿಕೆಗಳು.
ಹಿಂದುತ್ವದ ಜಯ ಘೋಷಗಳೆಲ್ಲವೂ ಕೂಡ ಭಾರತ ಅನ್ನುವಂಥದ್ದು ಇದ್ದಾಗ ಮಾತ್ರ. ಆ ಕಾರಣಕ್ಕೋಸ್ಕರ ನಾವು ಭಾರತ್ ಮಾತಾಕ್ಕೆ ಜೈ ಅಂತೇಳಿ ಘೋಷಣೆ ಹಾಕ್ತೇವೆ. ನಮ್ಗೆಲ್ಲರೂ ಕೂಡ ಒಂದು ಗೂಗಲ್ ಸರ್ಚ್ ಮಾಡಿದ್ರೆ ಭಾರತದ ವಿಶೇಷತೆಗಳೇನು ಅನ್ನುವಂಥ ಸಂಗತಿ ನಮಗೆ ಸಿಗತ್ತೆ. ಆ ರೀತಿಯ ಸಂಗತಿಗಳ ಮುಖಾಂತರ ನೀವು ನೀವು ಆ ರೀತಿಯ ಸಂಗತಿಗಳ ಮುಖಾಂತರ ನಾವು ಹೇಳಲಿಕ್ಕೆ ಹೊರಟ್ರೆ ಗಂಟೆಗಟ್ಟಲೆ ನಾವು ಹೇಳುವಂತ ಪ್ರಯತ್ನಗಳನ್ನು ಮಾಡ್ತಾ ಹೋಗ್ಬೋದು. ಆದರೆ ನಾನೊಂದಷ್ಟು ನಮ್ಮ ಸಾಮಾಜಿಕ ವ್ಯವಸ್ಥೆಯನ್ನು ನಮಗೆ ಅರ್ಥ ಆಗುವ ರೀತಿಯಲ್ಲಿ ಒಂದಷ್ಟು ಸಂಗತಿಗಳು ವಿವರಿಸುವಂತ ಪ್ರಯತ್ನವನ್ನು ಮಾಡ್ತೇನೆ. ಜಗತ್ತಿನಲ್ಲಿ ಎಷ್ಟೋ ದೇಶಗಳಿಗೆ ಎರಡೇ ಭಾಷೆಗಳಿವೆ. ಜಗತ್ತಲ್ಲಿ ಎಷ್ಟೋ ದೇಶಗಳಿಗೆ ಎರಡೇ ಭಾಷೆಗಳಿರುವಂಥದ್ದು. ನಗರದಲ್ಲಿ ಒಂದು ರೀತಿಯ ಭಾಷೆಯನ್ನು ಮಾತಾಡ್ತಾರೆ, ಗ್ರಾಮೀಣ ಭಾಗದಲ್ಲಿ ಇನ್ನೊಂದು ರೀತಿಯ ಭಾಷೆಯನ್ನು ಮಾತಾಡ್ತಾರೆ. ಜಗತ್ತಲ್ಲಿ ಇನ್ನೆಷ್ಟೋ ದೇಶಗಳಿದೆ, ಅಲ್ಲಿ ಕೇವಲ ಒಂದು ಐದರಿಂದ ಹತ್ತು ಭಾಷೆಗಳನ್ನು ಮಾತ್ರ ಮಾತಾಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಎಷ್ಟೋ ಸಾವಿರ ಭಾಷೆಗಳು. ನಾನು ಇಲ್ಲಿಂದ ಸುಮಾರು ನೂರ ಮೂವತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದೇನೆ. ನಾವು ಊರಲ್ಲಿ ಮಾತಾಡುವಂಥ ಭಾಷೆ ತುಳು. ತುಳುವನ್ನು ನಾವು ಮಾತಾಡ್ತೇವೆ. ಆ ತುಳು ಭಾಷೆಯಿಂದ ನಾನು ದಾಟಿ ಬರುವಂಥ ಸಂದರ್ಭದಲ್ಲಿ ನಾನು ಸುಳ್ಯ ಅನ್ನುವಂಥ ಒಂದು ಊರನ್ನು ದಾಟಿ ಬರ್ತೇನೆ. ಆ ಭಾಗದಲ್ಲಿ ತುಂಬ ಜನರು ಕನ್ನಡದಲ್ಲಿ ಅರೆ ಭಾಷೆ ಕನ್ನಡವನ್ನು ಮಾತಾಡ್ತಾರೆ. ಇಲ್ಲೂ ಕೂಡ ಗಾಳಿಬೀಡು, ಮಾದಾಪುರ ಈ ಭಾಗದಲ್ಲಿ, ಭಾಗಮಂಡಲ ಭಾಗದಲ್ಲಿ ದೊಡ್ಡ ಪ್ರಮಾಣ ಅರೆ ಭಾಷೆಯನ್ನು ಮಾತಾಡ್ತಾರೆ. ಈ ಜಿಲ್ಲೆಗೆ ಬಂದಾಗ ಎಷ್ಟೋ ಭಾಗಗಳಲ್ಲಿ ಎಷ್ಟೋ ಸಮುದಾಯಗಳು ಕೊಡವ ಭಾಷೆಯನ್ನು ಮಾತಾಡ್ತಾರೆ.
ವಕೀಲರಾದ ಕಾರೇರ ಕವನ್ ಮಾತನಾಡಿ, ಹುಟ್ಟು ಸಾವಿಗೂ ಭಾವನೆಗಳನ್ನು ಮೊಬೈಲ್ ಮೂಲಕವೇ ಹಂಚಿಕೊಳ್ಳುವ ಕಾಲಘಟ್ಟದಲ್ಲಿದ್ದೇವೆ. ಎಲ್ಲರೂ ಒಟ್ಟಿಗೆ ಸೇರಲು ಹಾಗೂ ಆರ್ಎಸ್ಎಸ್ ನೂರು ವರ್ಷ ತುಂಬಿದ್ದರ ಒಂದು ಭಾಗವಾಗಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಈಗಿನ ತಂತ್ರಜ್ಞಾನ ಹೇಗಿದೆ ಅಂತ ಹೇಳಿದರೆ ಎಲ್ಲದಕ್ಕೂ ಸಮೇತ ನಾವು ವಾಟ್ಸಪ್ ಮತ್ತು ಈ ಅದರ ಮೆಸೇಜ್ಗಳನ್ನು ಅಳವಡಿಸಿಕೊಂಡು ಬಿಟ್ಟು ಯಾವುದೇ ಹುಟ್ಟು ಸಾವುಗಳಿಗೆ, ಹುಟ್ಟುಗೆ ಕಂಗ್ರ್ಯಾಚುಲೇಷನ್ಸ್, ಸಾವಿಗೆ ಓಂ ಶಾಂತಿ ಅಂತ ಹೇಳ್ಬಿಟ್ಟು ನಾವು ಹೋಗ್ತೀವಿ. ಆದರೆ ನಾವು ಹತ್ತಿರದಲ್ಲಿ ಹೋಗಿ ನಮ್ಮ ಫೀಲಿಂಗ್ಸನ್ನು ಹಂಚಿಕೊಳ್ಳೋದೇ ಇಲ್ಲ. ಎಲ್ಲದೂ ಸಮೇತ ಎಲೆಕ್ಟ್ರಾನಿಕ್ ಮೀಡಿಯಾವಾಗಿಯೇ ಮಾಡಿದೆ. ಅದು ಆ ಇದನ್ನು ಮನದಲ್ಲಿ ಇಟ್ಟುಕೊಂಡು ನಾವು ಈ ಸಂಗಮವನ್ನು ಮಾಡಿ ನಾವು ಕೂಡಿಯಾಡಬೇಕಾದರೆ ನಮ್ಮ ಕಷ್ಟ ನಷ್ಟಗಳನ್ನು ಅಲ್ಲಿ ಇರ್ತದೆ. ನಮ್ಮದು ಏನಂದರೆ ನಮ್ಮ ಮಾತೃಭೂಮಿ, ನಮ್ಮ ಹಿಂದೂ ಧರ್ಮ ಮತ್ತು ಸಂಸ್ಕೃತಿ, ನಮ್ಮ ನಮ್ಮ ಸಂಸ್ಕೃತಿಯನ್ನು ನಮ್ಮ ಎಳೆ ಪೀಳಿಗೆಗೂ ಸಮೇತ ಏನು ನಾವು ಹಿಂದೂ, ನಮ್ಮ ಡಾಕ್ಟರ್ ಹೇಳಿದ ಹಾಗೆ ನಮ್ಮ ಹಿಂದೂ ಏನು ಹಿಂದೂ ಇದರಲ್ಲಿ it is very vast. ಅದರಲ್ಲಿ ನಾವು ಎಲ್ಲ ಥರದ ವಿಜ್ಞಾನ ಇರ್ಬೋದು, ಇತಿಹಾಸ ಇರ್ಬೋದು, ಎಲ್ಲ ಥರದ ಆಗು.
ಬಾಲಭವನದ ನಿರ್ದೇಶಕಿ ಕನ್ನಂಡ ಕವಿತಾ ಬೊಳ್ಳಪ್ಪ ಮಾತನಾಡಿ, ಜಾತಿ ಭೇದ ಮರೆತು ಹಿಂದೂ ಧರ್ಮ ಉಳಿಸೋಣ ಎಂದು ಕರೆ ನೀಡಿದರು. ಜಗತ್ತಿನ ನೂರ ತೊಂಬತ್ತಾರು ದೇಶಗಳಲ್ಲಿ ನಮಗಿರುವುದು ಒಂದೇ ದೇಶ. ಸತ್ಯ, ಧರ್ಮ, ನ್ಯಾಯ ಇರುವ ಹಿಂದೂ ಧರ್ಮ ಚಿರಾಯುವಾಗಲಿ, ಭಗವದ್ಗೀತೆ ನಮ್ಮ ಧ್ಯೇಯ ಗ್ರಂಥವಾಗಲಿ ಎಂದರು.
ಹಿಂದೂ ಧರ್ಮವನ್ನು ರಕ್ಷಿಸಿ ಸಂರಕ್ಷಿಸಿ ನಮ್ಮ ಪೂರ್ವಜರು ಏನೇ ಕಷ್ಟ ನಷ್ಟ ಬಂದರೂ ಪ್ರಾಣತ್ಯಾಗ ಬಲಿದಾನಗಳನ್ನು ಮಾಡಿ ಉಳಿಸಿಕೊಂಡು ನಡೆಸಿಕೊಂಡು ಬಂದಿರುತ್ತಾರೆ. ನಮ್ಮ ಈ ಅಖಂಡ ಭಾರತದಲ್ಲಿ ಸಾವಿರದ ಆರುನೂರ ಐವತ್ತೆರಡು ಭಾಷಿಕರಿದ್ದು ನೂರಾರು ಜಾತಿಗಳಿದ್ದರೂ ನಾವು ಹಿಂದೂ ಧರ್ಮವನ್ನು ಪಾಲಿಸುವವರು ಏಕಧರ್ಮದವರಾಗಿ ಅದನ್ನು ಉಳಿಸಿ ಬೆಳೆಸಿ ಮುಂದೆ ಎಷ್ಟೇ ಕಷ್ಟ ಬಂದರೂ ಧರ್ಮವನ್ನು ಬಿಡದೆ ಮುಂದಿನ ಪೀಳಿಗೆಗೆ ಸಂಸ್ಕೃತಿ, ಆಚಾರ ವಿಚಾರ ಕಲಿಸಿಕೊಂಡು ಬರಬೇಕು. ಸನಾತನ ಕಾಲದಿಂದಲೂ ಈ ಹಿಂದೂ ಧರ್ಮದ ಅಡಿಪಾಯದ ಅಡಿಪಾಯದ ಮೇಲೆಯೇ ಪ್ರಪಂಚದ ಎಲ್ಲ ಧರ್ಮಗಳು, ಧರ್ಮದ ನೀತಿಗಳು ನಿಂತಿವೆ. ಈ ಭೂಮಂಡಲದಲ್ಲಿ ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ದೇಶಗಳು ಬಹಳಷ್ಟು ಇರಬಹುದು. ಸಾ ನೂರ ತೊಂಬತ್ತ ಆರು ದೇಶಗಳಲ್ಲಿ ನಮಗಿರುವುದು ಒಂದೇ ದೇಶ, ಒಂದೇ ನೆಲ, ನಮ್ಮ ಭಾರತ, ನಮ್ಮ ಮಾತೃಭೂಮಿ. ಈ ನಮ್ಮ ಮಾತೃಭೂಮಿಯನ್ನು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿಸಿ ನವೀನ್ ಕುಮಾರ್, ಹಿರಿಯ ಮುಖಂಡ ದಂಬೆಕೋಡಿ ಎಸ್ ಆನಂದ್ ಭಾಗವಹಿಸಿದ್ದರು. Chitara news, Madikeri.